BJP Tiranga ಯಾತ್ರೆಗೆ Lad Punch.
ಗ್ರಾಮ ಪಂಚಾಯತಿಯಲ್ಲಿ ನೀರು ಬಂದ್ರು ಕೂಡ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ ನೀವು. We have not spoken the reality of this country.
Pak ವಿರುದ್ಧ ರಾಜಕೀಯಕ್ಕೆ ಮಾಡಿದ ಯುದ್ಧವೇ.
ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು?
Lad Punch ಪ್ರಶ್ನೆಗೆ ಬಿಜೆಪಿ ಬಳಿ ಯಾಕಿಲ್ಲ ಉತ್ತರ?
ಯುದ್ಧ ವಿರಾಮನೋ ತೀರ್ಮಾನ ತೆಗೆದುಕೊಳ್ಬೇಕಾದ್ರು ಸೈನಿಕರ.
ಎಲ್ಲದಕ್ಕೂ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ, ಈಗ ಆರ್ಮಿ ಮೇಲೆ ಹಾಕ್ತೀರಿ.
BJP Tiranga ಯಾತ್ರೆಗೆ Lad Punch ಮೇಲೆ ಪಂಚ್ ಕೊಟ್ಟಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಲು ಯತ್ನಿಸಿದ್ದು ಬಿಜೆಪಿ ರಾಜಕೀಯಕ್ಕಾಗ ಅಂತೇಳಿ ಖಾರವಾಗಿ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ Lad Punch ಪ್ರಶ್ನೆಗೆ ಬಿಜೆಪಿ ಬಳಿ ಯಾಕಿಲ್ಲ ಉತ್ತರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಕ್ ವಿರುದ್ಧ ಕೇಂದ್ರ ಸರ್ಕಾರ ಕದನ ವಿರಾಮ ಘೋಷಿಸುತ್ತಿದ್ದಂತೆ ಇತ್ತ ರಾಜ್ಯ ಬಿಜೆಪಿ ನಾಯಕರು ತಿರಂಗ ಯಾತ್ರೆ ಮಾಡಲು ಮುಂದಾಗಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಸಚಿವ Santosh Lad, BJP Tiranga Yatra ಮಾಡೋದು ಬೇಡ, ಬದಲಾಗಿ ಡೊನಾಲ್ಡ್ ಟ್ರಂಪ್ ಪರವಾದ ಯಾತ್ರೆ ಮಾಡಲಿ ಅಂತೇಳಿ ಕುಟುಕಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರೋ Santosh Lad, ಪಾಕಿಸ್ತಾನದ ವಿರುದ್ಧ ಯಾವ ಕಾರಣಕ್ಕಾಗಿ ಕದನ ವಿರಾಮ ಮಾಡಿದ್ದೀರಿ? ಈ ಪ್ರಶ್ನೆಗೆ ಪ್ರಧಾನಿ ಮೋದಿ ಉತ್ತರ ಕೊಡಬೇಕು ಅಂತೇಳಿ ಆಗ್ರಹಿಸಿದ್ದಾರೆ.
ವಾರ್ ಅಂತ ಸೀಸ್ ಫೈರ್ ಆಗಿದೆ ಇವತ್ತು. ಮತ್ತೆ ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ ಯಾರು ಕೇಳಬೇಕು? ಇಂಟೆಲಿಜೆನ್ಸ್ ನವ್ರ ರಿಪೋರ್ಟ್ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ saying that there could be attack on the tourist ಅಂತ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಮತ್ತೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಸುಮ್ಮನೆ ಕೂತ್ಕೊಂಡಿತ್ತು? ಇದ್ರ ಬಗ್ಗೆ ಯಾರು ಮಾತನಾಡಬೇಕು? ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗಬೇಕು? ಪುಲ್ವಾಮಾ ಅಟ್ಯಾಕ್ ಇದೇ ರೀತಿ ಆಯ್ತು. ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಲ್ಲ, ಇಡೀ ದೇಶದ ಜನತೆಗೆ ಉತ್ತರ ಕೊಡಬೇಕಿದು.
ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕದನ ವಿರಾಮ ಘೋಷಣೆ ಮಾಡುತ್ತಾರೆ. ಎರಡು ದೇಶಗಳ ನಡುವೆ ಟ್ರಂಪ್ ಹೇಳಿದ ಮಾದರಿಯಲ್ಲಿ ವ್ಯಾಪಾರಕ್ಕಾಗಿ ಯುದ್ಧ ನಿಲ್ಲಿಸಲಾಯಿತೆ ಅಂತೇಳಿ ಖಾರವಾಗಿ ಪ್ರಶ್ನಿಸಿದ್ದಾರೆ. ಪಾಕಿಸ್ತಾನ ಯುದ್ಧ ಬೇಡ ಅಂತ ಹೇಳಿದ್ರು ನಾವ್ಯಾಕೆ ಒಪ್ಪಬೇಕಿತ್ತು? ಇದು ದೇಶದ ವಿಚಾರವಾಗಿದೆ, ಜನರ ಅಭಿಪ್ರಾಯ ಕೇಳಬೇಕಿತ್ತು. ಪಹಲ್ಗಮ್ ಭದ್ರತಾ ವೈಫಲ್ಯದ ಬಗ್ಗೆ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ವಾ? ಇದು ರಾಜಕೀಯಕ್ಕೆ ಮಾಡಿದ ಯುದ್ಧವೇ? ನಮ್ಮ ದೇಶ ನಡೆಸುತ್ತಿರೋದು ಟ್ರಂಪ್ ಅವರ ಅಂತೇಳಿ Santosh Lad ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ.
ಒಂದೇ ಒಂದು ಪ್ರಶ್ನೆ ಇದೆ, ನೀವು ಸೀಸ್ ಫೈರ್ ಯಾಕೆ ಮಾಡಿದ್ರಿ? ಅದು ಸಂಪೂರ್ಣವಾಗಿ ದೇಶಕ್ಕೆ ನೀವು ಹೇಳ್ಬೇಕು. ನೀವೇನು ಇಪ್ಪತ್ತೆರಡು ನಿಮಿಷದ ಏನ್ ಹೇಳಿದ್ರಲ್ಲ ಆ ಭಾಷಣಕ್ಕೆ ನಾವ್ ಯಾರು ಒಪ್ಪಕ್ಕೂ ರೆಡಿ ಇಲ್ಲ. Because Trump ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಟ್ರಂಪ್ ಅವರು ಅದನ್ನೇ ಇನ್ಸಿಸ್ಟ್ ಮಾಡ್ತಿದ್ದಾರೆ, ನಾನು ಟ್ರೇಡ್ ನಮ್ ಟ್ರೇಡ್ ಬಗ್ಗೆ ಮಾತನಾಡಿದ್ದೀನಿ, ಟ್ರೇಡ್ಗೋಸ್ಕರ ಕನ್ವಿನ್ಸ್ ಮಾಡಿದೀನಿ ಅಂತ ಟ್ರಂಪ್ ಅವ್ರು ಹೇಳ್ತಾರೆ. ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನು ಹೇಳಿಲ್ಲ, ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನು ಹೇಳಿಲ್ಲ ಅಂದ್ರೆ ಅರ್ಥ ಏನು? ಟ್ರೇಡ್ಗೋಸ್ಕರ ನಾವು ಒಪ್ಕೊಂಡಿದೀವಾ? ಯಾವ್ದು ಉತ್ತರ ಸರಿ? ಇದಕ್ಕೆ ಯಾರು ಪ್ರಶ್ನೆ ಯಾರು ಕೇಳಬೇಕು? Somebody has to ask the question, why Modi Sahab is not answering to the Trump question.
Russia Ukraine ಯುದ್ಧವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಿಲ್ಲಿಸಿದ್ರು ಅಂತ ಹೇಳಲಾಗ್ತಿದೆ. ಆದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನ ಟ್ರಂಪ್ ನಿಲ್ಲಿಸಿದ್ದಲ್ವಾ? ಪಹಲ್ಗಾಮ್ ಭಯೋತ್ಪಾದಕರು ಸಿಕ್ಕಿದ್ರ? ವ್ಯಾಪಾರಕ್ಕಾಗಿ ಕದನ ವಿರಾಮ ಮಾಡಲಾಯ್ತೆ. ಪಾಕಿಸ್ತಾನ ಮತ್ತು ಭಾರತವನ್ನ ಟ್ರಂಪ್ ಸಮಾನವಾಗಿ ನೋಡಿಕೊಳ್ಳಲು ಅವಕಾಶ ಸಿಕ್ಕಂತಾಯ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ವಿಶೇಷ ಅಧಿವೇಶನವನ್ನ ಕರೆಯಿರಿ ಅಂತೇಳಿ ಸಚಿವ Santosh Lad ಆಗ್ರಹಿಸಿದ್ದಾರೆ.
American president has equated India and Pakistan on the same platform. He spoke saying this words, the great two nations, India and Pakistan ಅಂತ ಹೇಳಿ. ಇವತ್ತು ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಇದು ಟೆರರಿಸ್ಟ್ ಫ್ಯಾಕ್ಟರಿ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಪ್ರತಿಯೊಬ್ಬರಿಗೂ ಗುರ್ತಿದೆ. ಇವತ್ತು ಅಮೆರಿಕದ ಏರ್ ಬೇಸ್ ಅಲ್ಲೇ ಇದೆ, ಇದೆಲ್ಲರಿಗೂ ಗುರ್ತಿದೆ. ಇವತ್ತು I M F funding ಅಲ್ಲಿಂದನೇ ಆಗ್ತಾ ಇದೆ. ಇವತ್ತು ನಮ್ಮ ನೀತಿಗಳು, ಪಾಲಿಸಿ ಬಗ್ಗೆ ಯಾರನ್ನ ಚರ್ಚೆ ಮಾಡಬೇಕಾ ಬೇಡ. ಅದಕ್ಕೆ ನಾನು ಇದನ್ನ ಸಂಪೂರ್ಣವಾಗಿ ಜಾಸ್ತಿ ಇದನ್ನ ಪ್ರೆಸ್ ಮೀಟ್ ಎಳೆಯಲಿಕ್ಕೆ ಹೋಗೋದಿಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಸಮರ್ಪಕವಾಗಿ ಬಹಳ ನೀಟಾಗಿ ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಬರೆದಿದ್ದಾರೆ, ನೀವು ಬನ್ನಿ ಪಾರ್ಲಿಮೆಂಟ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಒತ್ತಡ ಇದೆ, ನೀವು ಕೂಡಲೇ ಪಾರ್ಲಿಮೆಂಟ್ ಕರೀರಿ, ಅಲ್ಲಿ ಬಂದ್ಬಿಟ್ಟು ದಯವಿಟ್ಟು ಉತ್ತರವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಮನವಿಯನ್ನು ಮಾಡ್ತಾರೆ.
ಅಷ್ಟೇ ಅಲ್ಲ, ಕಳೆದ ಇಪ್ಪತ್ತೆರಡು ದಿನಗಳಿಂದ ಏನೆಲ್ಲ ನಡೆದಿದೆ ಅನ್ನೋದು ಜನರ ಮುಂದಿದೆ. ನಮ್ಮ ಭಾರತೀಯ ಸೇನೆ ದೇಶದ ಹಿತದೃಷ್ಟಿ ಕಾಪಾಡಿದೆ. ಪಾಕಿಸ್ತಾನದ ವಿರುದ್ಧ ನಮ್ಮ ಸೇನೆ ಮೇಲುಗೈ ಸಾಧಿಸಿದೆ. ಅದಕ್ಕಾಗಿ ಭಾರತೀಯ ಸೇನೆಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದಿದ್ದಾರೆ.
ಒಂದರ್ಥ ಮಾಡ್ಕೊಬೇಕು, ಇಲ್ಲಿ ಯಾರೋ ನಾವು ನಾಲ್ಕು ಜನ ಕೂತ್ಕೊಂಡು ಈ ಯುದ್ಧ ಮಾಡ್ಬೇಕಾ ಯುದ್ಧ ಬೇಡ ಅನ್ನೋ ತೀರ್ಮಾನ ಅಲ್ಲ. ಸೈನಿಕರು ಮುಂದೆ ನಿಂತು ಹೋರಾಡೋರು ಸೈನಿಕರು. ಅಲ್ಲಿನ ಸಿಚುವೇಶನ್ ಗೊತ್ತಿರೋದು ರಿಯಲ್ ಆಗಿ ಸೈನಿಕರಿಗೆ ಗೊತ್ತಿರೋದು, ನಮ್ಮ ಅಧಿಕಾರಿಗಳಿಗೆ ಗೊತ್ತಿರೋದು, ಸೈನ್ಯದ ಅಧಿಕಾರಿಗಳಿಗೆ. ಅವರು ಕೂತು ತೀರ್ಮಾನ ಮಾಡಿರುವಂತದ್ದು. ಮೋದಿಯವರು ಹೇಳಿದ್ದಾರೆ, ನಾನು ಪೂರ್ತಿ ಫ್ರೀಡಮ್ ಅನ್ನ ಸೈನ್ಯಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಯುದ್ಧ ವಿರಾಮನೋ ತೀರ್ಮಾನ ತೆಗೆದುಕೊಳ್ಬೇಕಾದ್ರೂ ಸೈನಿಕರ ಅಭಿಪ್ರಾಯದ ಮೇಲೆನೆ ತೆಗೆದುಕೊಂಡಿರೋದು.
ಈಗ ಡಿಸಿಷನ್ಗಳು ಸೊಮೋಟೋ ಇವರೇ ತಗೊಂಡ್ಬಿಡೋದು, ವಿಡ್ರಾ ಇವರೇ ಮಾಡೋದು, ಪ್ರಶ್ನೆಗಳು ನಮ್ಮನ್ನೇ ಕೇಳೋದು. If you are decided to go for war, if you are decided, who has decided? ಎಲ್ಲದಕ್ಕೂ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ, ಈಗ ಆರ್ಮಿ ಮೇಲೆ ಹಾಕ್ತೀರಿ. ವಿಡ್ರಾಲ್ ಆದಾಗ ಆರ್ಮಿ, ವಾರಿಗೆ ಹೋಗ್ತಲ್ಲಿ ಮೋದಿ ಸಾಹೇಬ್ರ? What is this whole narration is going to be build up today? If we are gone for war, there is no leadership, then what is the leadership to head this war or not? ನೀವೇ ಕುತ್ಕೊಂಡೆಲ್ಲ ತೋರಿಸ್ತಾ ಇದ್ರಿ ವಾರ್ ಹೆಂಗ್ ನಡಿಬೇಕು, ಯಾರು ವಾರ್ ಹೆಂಗಿಲ್ಲ ಅಂತ ಹೇಳಿ ನೀವೇ ಭಾಗವಹಿಸಿದ್ರಿ. Under whose leadership you did war?
April ಇಪ್ಪತ್ತೆರಡರಂದು ಪ್ರಧಾನಿ ನರೇಂದ್ರ ಮೋದಿ ಸೌದಿಯಿಂದ ವಾಪಸ್ ಬರ್ತಾರೆ. ಆದ್ರೆ ಪತ್ರಿಕಾಗೋಷ್ಠಿ ನಡೆಸಲ್ಲ, ಬದಲಾಗಿ ಬಿಹಾರ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ. ಆಲ್ ಪಾರ್ಟಿ ಸಭೆಗೂ ಗೈರಾಗಿದ್ದಾರೆ. ನಾನು ಸುಪ್ರೀಂ, ಯಾವ ಸಭೆಗೂ ಭಾಗಿಯಾಗಲ್ಲ ಅನ್ನೋ ಸಂದೇಶವೇ. ಯಾವ ಸಂದೇಶವನ್ನ ಪ್ರಧಾನಿ ಮೋದಿ ಕೊಡಲು ಹೊರಟಿದ್ದಾರೆ ಅಂತೇಳಿ ಪ್ರಶ್ನಿಸಿದ್ದಾರೆ. ರೆಕಾರ್ಡ್ ಆಗಿರುವ ವಿಡಿಯೋವನ್ನ ಪ್ರಸಾರ ಮಾಡಲಾಗ್ತಿದೆ, ಅದನ್ನ ದೇಶದ ಜನ ನೋಡಬೇಕಾದ ಪರಿಸ್ಥಿತಿ ಇದೆ ಅಂತೇಳಿ ಸಚಿವ Santosh Lad ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮೋದಿ ಸಾಹೇಬ್ರು ಮೂರು ಹೇಳ್ಕೊಟ್ಟಾರ ನಮಗೆ, trade and talk, water and blood, ಆಮೇಲೆ ಇನ್ನೊಂದು ಟಾಕ್ ಅಂಡ್ ಟ್ರೇಡ್. ಇವು ಮೂರು ನಡೆಯೋದಿಲ್ಲ ಅಂತ ಇದೆ ನಮ್ಗೆ. ಲಾಸ್ಟಿಗೆ ಅವ್ರು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಏನನ್ನ ಇದೆಯೇನ್ರಿ? ಒಂದ್ ದಿವಸ ಮೊದಲೇ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ವಿಡಿಯೋ ನಾವು ನೋಡ್ಬೇಕಂತಂದ್ರೆ, ಈ ದೇಶದ ಯುವಕರು, ಬಿಜೆಪಿ ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಈ ದೇಶದ ಪ್ರಧಾನಮಂತ್ರಿಯವರು ಹನ್ನೊಂದು ವರ್ಷ ಆಯ್ತು ಒಂದು ಪ್ರೆಸ್ ಪ್ರೆಸ್ ಮೀಟು ಮಾಡಲ್ಲ. ಅದು ಎಂಟನೇ ತಾರೀಕು ಆಗಿರ್ತಕ್ಕಂಥ ಪ್ರೆಸ್ ಮೀಟು ಏಳನೇ ತಾರೀಕು ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ಬರ್ತದೆ. ಪ್ರಧಾನಮಂತ್ರಿಯವರು ಪ್ರೆಸ್ ಮೀಟ್ ನಡೀತಾ ಇದೆ, ರೆಕಾರ್ಡೆಡ್ ಪ್ರೆಸ್ ಮೀಟ್ ನಡೀತಾ ಇದೆ, ಅಲ್ಲಿ ಮತ್ತೆ ದಿನ ಪಾಕಿಸ್ತಾನವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಏನಿದು? ಏನು ಭಾಷಣಗಳು ಏನಿಲ್ಲ. ಅಲ್ಲಿ ಹೋಗಿ ಬಿಹಾರಿಗೆ ಹೋಗಿ ಪಾಕಿಸ್ತಾನ ಮುಗಿಸ್ಬಿಡ್ತೀವಿ, ಮುಗಿಸ್ಬಿಟ್ಟಿದ್ದು ಇವತ್ತು ಕೂಡ ಅದೇ ಹೇಳ್ತಾ ಇದಾರಲ್ಲ.
ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಬಿಜೆಪಿ ಮಧ್ಯಪ್ರದೇಶದ ನಾಯಕ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ Santosh Lad, ಇದು ನಾಚಿಕೆಗೇಡಿತನ, ಇದರ ಬಗ್ಗೆ ಯಾರು ಟ್ವೀಟ್ ಮಾಡುವುದಿಲ್ಲ. ಮಧ್ಯಪ್ರದೇಶ ಹೈಕೋರ್ಟ್ ಇದೀಗ ಎಫ್ಐಆರ್ ಮಾಡಲು ಸೂಚಿಸಿದೆ. ಸೋಫಿಯಾ ಖುರೇಶಿ ಈ ದೇಶವನ್ನ ಪ್ರತಿನಿಧಿಸುತ್ತಾರೆ, ಏನ್ ಬೇಕಾದ್ರೂ ಮಾತನಾಡಬಹುದು ಈ ದೇಶದಲ್ಲಿ ಎಂಬಂತಾಗಿದೆ ಅಂತೇಳಿ ಸಚಿವ Santosh Lad ಆಕ್ರೋಶ ಹೊರಹಾಕಿದ್ದಾರೆ. ಹಾಗಾದ್ರೆ ಸಚಿವ Santosh Lad ಅವರ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.